ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಕುಡಿದ ಮತ್ತಿನಲ್ಲಿ ರೌಡಿ ಶೀಟರ್ಗಳು ಹೊಡೆದಾಡಿಕೊಂಡಿದ್ದು, ಹೊಡೆದಾಟದಲ್ಲಿ ಪುಡಿ ರೌಡಿ ತಲೆಗೆ ಬಾಟಲ್ನಿಂದ ಹೊಡೆದು ಹಲ್ಲೆ ಮಾಡಿರುವ ಘಟನೆ ತುಮಕೂರಿನ ಯಲ್ಲಾಪುರದ ಕುಶಲ್ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ನಡೆದಿದೆ. ಬಾರ್ನಲ್ಲಿ ಕುಡಿದ ಮತ್ತಿನಲ್ಲಿ ಎರಡು ಗ್ಯಾಂಗ್ ಹುಡುಗರ ನಡುವೆ ಜಗಳವಾಗಿದ್ದು, ಅಂತರಸನಹಳ್ಳಿ ರೌಡಿ ಶೀಟರ್ ಭರತ್ ಹಾಗೂ ಪುಡಿ ರೌಡಿ ಧನುಷ್ ನಡುವೆ ಜಗಳ ಶುರುವಾಗಿ ಪರಸ್ಪರ ಹೊಡೆದಾಟವಾಗಿದೆ. ಹೊಡೆದಾಟದಲ್ಲಿ ಅಂತರಸನಹಳ್ಳಿ ರೌಡಿ ಶೀಟರ್ ಭರತ್ ಪುಡಿ ರೌಡಿ ಧನುಷ್ಗೆ ಬಾಟಲಿನಿಂದ ಹೊಡೆದಿದ್ದಾನೆ. ಧನುಷ್ ತಲೆ ಹಾಗೂ ಕುತ್ತಿಗೆ ಭಾಗಕ್ಕೆ ಗಾಯವಾಗಿದ್ದು, ಬಳಿಕ ಧನುಷ್ ಭರತ್ ಮೇಲೆ ತೀವ್ರ ಹಲ್ಲೆ ಮಾಡಿದ್ದಾನೆ. ಭರತ್ ತಲೆ ಮೇಲೆ ಹಾಲೋ ಬ್ರಿಕ್ಸ್ ಎತ್ತಿ ಹಾಕಿ ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದೆ. ಧನುಷ್ ಎರಡು ದಿನಗಳಿಂದ ಕುಶಾಲ್ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ರೂಮು ಮಾಡಿಕೊಂಡಿದ್ದ ಎನ್ನಲಾಗಿದ್ದು, ಬಾರ್ಗೆ ಬಂದ ರೌಡಿ ಶೀಟರ್ ಭರತ್ ಹಾಗೂ ಧನುಷ್ ತಡರಾತ್ರಿವರೆಗೂ ಕುಡಿದು ಬಳಿಕ ಗಲಾಟೆ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಗಾಯಾಳು ಭರತ್ಗೆ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ದ್ವಿಚಕ್ರ ವಾಹನ ಹಾಗೂ ಕಾರು ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಕೊರಟಗೆರೆ ತಾಲೂಕಿನ ಜಿ ನಾಗೇನಹಳ್ಳಿ ಸಮೀಪದ ಖಾಸಗಿ ಸೌತೆಕಾಯಿ ಫ್ಯಾಕ್ಟರಿ ಬಳಿ ಹೆದ್ದಾರಿಯಲ್ಲಿ ನಡೆದಿದೆ.
ಹೋಗಿ ನೀವು ಹೋಗಿ ಈ ಕಡೆ ಏನಾಯ್ತು?
ಬೆಂಗಳೂರು ಕಡೆಯಿಂದ ಬರುತ್ತಿದ್ದ ದ್ವಿಚಕ್ರ ವಾಹನಕ್ಕೆ ಕೊರಟಗೆರೆ ಕಡೆಯಿಂದ ಬರುತ್ತಿದ್ದ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಇಪ್ಪತ್ತೆರಡು ವರ್ಷದ ಮಂಜುನಾಥ್ ಸಾವನ್ನಪ್ಪಿದ್ದಾನೆ. ಮೂಲತಃ ಆಂಧ್ರಪ್ರದೇಶದ ಬಾಳೆಕಟ್ಟೆ ಗುಡಿಬಂಡೆ ಮೂಲದ ವಾಸಿ ಮಂಜುನಾಥ್ ಎನ್ನಲಾಗಿದೆ. ಅಪಘಾತ ನಡೆಯುತ್ತಿದ್ದಂತೆ ಕಾರು ಚಾಲಕ ಕಾರಿನ ಸಮೇತ ಸ್ಥಳದಿಂದ ಪರಾರಿಯಾಗಿದ್ದಾನೆ. ಘಟನಾ ಸ್ಥಳಕ್ಕೆ ಸಬ್ ಇನ್ಸ್ಪೆಕ್ಟರ್ ಚೇತನ್ ಕುಮಾರ್ ಹಾಗೂ ತಂಡ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಂದನಗೆರೆ ಹೋಬಳಿಯ ಕಮಲಾಪುರ ಮತ್ತು ದವಣದ ಹೊಸಳ್ಳಿಗೆ ಸೇರಿದ ಕೆರೆಯಲ್ಲಿ ಮಣ್ಣು ಮಾಫಿಯಾ ಹೆಗ್ಗಿಲ್ಲದೆ ನಡೆಯುತ್ತಿದೆ.
ಹೌದು ವೀಕ್ಷಕರೇ, ದವಣದ ಹೊಸಳ್ಳಿಯ ಕೆರೆಯ ಮಣ್ಣುಗಳನ್ನ ಲಾರಿಗಳಲ್ಲಿ ಲೋಡುಗಟ್ಟಲೆ ತುಂಬಿಕೊಂಡು ಸಾಗಿಸುತ್ತಿರುವುದು ಕಂಡುಬಂದಿದೆ. ಸ್ವತಃ ಅಲ್ಲಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯೇ ಈ ಮಣ್ಣನ್ನ ಸ್ವತಃ ಆ ಗ್ರಾಮದ ರೈತರಿಗೆ ನೀಡದೆ ಬೇರೆ ತಾಲೂಕಿಗೆ ಮಾರುತ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿಬರುತ್ತಿದೆ. ಕೆರೆಯಿಂದ ಸಾವಿರಾರು ಗಟ್ಟಲೆ ಮಣ್ಣು ತುಂಬಿದ ಲಾರಿಗಳು ಪ್ರತಿನಿತ್ಯ ಅರಸೀಕೆರೆ ತಾಲೂಕಿನ ಬೃಹತ್ ಇಟ್ಟಿಗೆ ಕಾರ್ಖಾನೆಗಳಿಗೆ ಲೋಡುಗಟ್ಟಲೆ ತುಂಬಿಕೊಂಡು ಸಾಗಿಸುತ್ತಿದ್ದಾರೆ ಎನ್ನಲಾಗಿದೆ. ಇದಕ್ಕೆ ಗ್ರಾಮ ಪಂಚಾಯಿತಿಯ ಪಿಡಿಒ ಹಾಗೂ ಸ್ಥಳೀಯ ಎಲ್ಲ ಅಧಿಕಾರಿಗಳು ಶಾಮೀಲಾಗಿರಬಹುದು ಎಂಬ ಶಂಕೆಯನ್ನ ಗ್ರಾಮಸ್ಥರು ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಸ್ಥಳೀಯ ರೈತರು ಹೊಲ ಗದ್ದೆಗಳಿಗೆ ಬೇಕಾದಾಗ ಮಣ್ಣು ತೆಗೆಯಲು ಹೋದರೆ ಅಧಿಕಾರಿಗಳು ಅವರನ್ನ ತಡೆದು ಲೋಡ್ಗಳಿಗೆ ಇಂತಿಷ್ಟು ಹಣವನ್ನ ಪಾವತಿಸಿ ಎನ್ನುತ್ತಿದ್ದಾರಂತೆ. ಆದ್ರೆ ಅದೇ ಮಣ್ಣನ್ನ ಬೇರೆ ತಾಲೂಕಿನ ಇಟ್ಟಿಗೆ ಫ್ಯಾಕ್ಟರಿಗಳಿಗೆ ಕಳಿಸುತ್ತಿದ್ದಾರೆ ಎಂದು ರೈತರು ಆರೋಪಿಸಿದ್ದಾರೆ.
ಸಂತೋಷ್.
ಯಾವೂರು ನಿಮ್ಮದು?
ದಾಂದಸಳ್ಳಿ.
ಈಗ ಕೆರೆ ಒಳಗೆ ಮಣ್ಣು ಹೊಡಿತಾ ಇದಾರಲ್ಲ, ನೀವು ಕೇಳಲ್ವ?
ಹಾಂ,
ನಿಮ್ಗೆ ಕೇಳಲ್ವ? ನೀವು ನಿಮ್ಮೂರು ಕೇಳಿಲ್ವ ನೀವೇನಂತ?
ಕೇಳಿದ್ದು ಕೇಳಿರುವೆ, ಅದು ನಡೆಸ್ತಿಲ್ಲ ಅವರು.
ಹಾಂ
ನಮಗೆಲ್ಲ ಇಟ್ಟಿಗೆ ಫ್ಯಾಕ್ಟ್ರಿಗೆಲ್ಲ ಹೊಡ್ಕೊಂತಿದ್ದಾರೆ. ನಮ್ಮ ತೋಟಕ್ಕೆ ಹೊಲಕ್ಕೆ ಹೊಡೆಯೋಕ್ಕೆ ಅರಸೀಕೆರೆಗೆ ಹೊಡಿತಿದ್ದಾರೆ.
ಹಾಂ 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 ಅರಸೀಕೆರೆಗೆ ಹೊಡಿತಾರೆ ಮಣ್ಣು ಅಂತ ಹೇಳ್ತಾವ್ರೆ.
ಅದು ಅವ್ರಿಗೆಲ್ಲ ಹೇಳಿರು, ಅವ್ರೇನು ಇಂಪ್ಲೇಸ್ ಮಾಡ್ತಲಿಲ್ಲ, ಕ್ರಮ ತಗೊಂಡಿಲ್ಲ.
ಹಾಂ ಹಾಂ ಕ್ರಮ ತಾಂಡಿಲ್ಲ. ಈಗ ಗ್ರಾಮ ಪಂಚಾಯತಿ ಪಿ ಡಿ ಒಗೆ ತಿಳಿಸಿದ್ರ ವಿಷಯ?
ತಿಳಿಸಿದ್ದು ಅವರು ಏನೂ ಇದು ಮಾಡಿಲ್ಲ.
ಹಾಂ, ಅಂದರೆ ಏನು?
ನಮಗೆ ಸ್ವಂತ ಹೊಡ್ಕೊಳಕ್ಕೆ ಮಣ್ಣಿಲ್ದಂಗೆ ಮಾಡ್ತಿದ್ದಾರೆ, ಇಟ್ಟಿಗೆ ಫ್ಯಾಕ್ಟ್ರಿ ಹೊಡ್ಕೊತಿದ್ದಾರೆ.
ಹಾಂ ಹಾಂ ಇಟ್ಟಿಗೆ ಫ್ಯಾಕ್ಟ್ರಿಗೆ ಹೊಡಿತಾರೆ.
ಅದನ್ನ ಅದನ್ನ ನಿಲ್ಲಿಸ್ರಿ.
ಹಾಂ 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 ಮಣ್ಣು ಮಾರ್ಕೆಂತ ಇದ್ದಾರೆ ಅಂತ ಮಾಹಿತಿ ಇದೆ.
ಹ್ಞೂ, ದುಡ್ಡು ಮಾರ್ತಿದ್ದಾರೆ.
ದುಡ್ಡು ಮಾರ್ತಾ ಇದ್ದಾರೆ.
ದೇವಸ್ಥಾನ ಅಂತ ಹೇಳಿ ಇದು ಮಾಡ್ತಿದ್ದಾರೆ.
ಹಾಂ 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 ಯಾರು ದೇವಸ್ಥಾನದವ್ರು ಯಾರು ಮಾ ಇದು ಮಾಡ್ಕೊಂತ ಇರೋದು?
ಆದರೂ ಅವರು ಅಲ್ಲೇ ಸದಸ್ಯರು ಕಮಲಾಪುರ.
ಯಾರೋ ದೇವಸ್ಥಾನಕ್ಕೆ ಅಂತ ಹೇಳ್ತಾರೆ ಅಷ್ಟೇ.
ಹೌದು,
ಹಾಂ ಹಾಂ ದೇವಸ್ಥಾನಕ್ಕೆ ಅಂತೇಳಿ ಕು ಮಾರ್ತಾ ಇದ್ದಾರೆ.
ಮಾಡ್ತಿದ್ದಾರೆ ದೇವಸ್ಥಾನದ ಅಂತ ಹೇಳಿ. ಅದನ್ನು ದೇವಸ್ಥಾನಕ್ಕೆ ಕೊಡ್ತಿದ್ದಾರಾ, ಅವರೇ ತಿಂತಿದ್ದಾರಾ ಗೊತ್ತಿಲ್ಲ ನಮಗೆ.
ಹಾಂ, ನಮಗೆ ಗೊತ್ತಿಲ್ಲ. ಓಕೆ ಓಕೆ
ನಮಗೆ ಸ್ವಂತ ನಮ್ಗೆ ಹೊಡ್ಕೊಳಕ್ಕಿಲ್ಲ, ಹಂಗೆ ಮಾಡ್ತಿದ್ದಾರೆ.
ಸರಿ.
ಸರಿ, ಹಾಂ, ರೈತರ ಮಣ್ಣೆಲ್ಲ ಇಟ್ಟಿಗೆ.
ಒಳ್ಳೆ ರೈತ್ರಿಗೆ ಮಣ್ಣಿಲ್ಲ.
ಈ ಮಣ್ಣು ಮಾರಿಕೊಳ್ಳಲು ಪರ್ಮಿಷನ್ ನೀಡಿದವರು ಯಾರೆಂದು ಇಲ್ಲಿಯವರೆಗೂ ಗೊತ್ತಿಲ್ಲ. ಇದು ತಾಲೂಕಿನ ದೊಡ್ಡ ದುರಂತ ಸ್ಥಿತಿಯಾಗಿದೆ. ಈಗಾಗಲೇ ನವಿಲುಕೆರೆಯ ಮಣ್ಣು ಮಾಫಿಯಾ ಬಗ್ಗೆ nammakarnatakaTV ಸುದ್ದಿ ಬಿತ್ತರಿಸಿತ್ತು. ಸುದ್ದಿ ಬಿತ್ತರವಾದಂತೆ ಮಣ್ಣು ತೆಗೆಯುವುದನ್ನ ನಿಲ್ಲಿಸಲಾಗಿದೆ. ಈಗ ನೋಡಿದರೆ ಕಮಲಾಪುರದಲ್ಲಿ ಮಣ್ಣು ಮಾಫಿಯಾ ಎಗ್ಗಿಲ್ಲದೆ ನಡೆಯುತ್ತಿದೆ.
ಈಗ ಅರಸೀಕೆರೆ, ತಿಪಟೂರು, ಚಿಕ್ಕನಹಳ್ಳಿ ಬಾರ್ಡ್ರು ಕಾಮಲಾಪುರ ಕೆರೆ ಅಂತ ಇದೆ.
ಹ್ಞೂ ಹಾಂ
ಅದಕ್ಕೆ ಈಗ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಎಲ್ಲ ಈಗ ಅಂತರ್ಜಲ ಕುಸಿತೋತ್ತೆ ಅಂತೇಳಿ ಇಪ್ಪತ್ತು ಮೂವತ್ತಡಿ ಮರಳು ಮಿಕ್ಸ್ ಆಗಿ ಮಣ್ಣೆಲ್ಲ ಇಟ್ಟಿಗೆ ಫ್ಯಾಕ್ಟ್ರಿ ಹೊಡಿತಾವ್ರೆ.
ಹ್ಞೂ
ಈ ರೈತರಿಗೆ ಮಣ್ಣು ನಾ ನೂರು ವರ್ಷ ಆಗುವಷ್ಟು ಮಣ್ಣಲ್ಲಿ ಆಲ್ರೆಡಿ ಹೊಡೆದ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಕೇಳೋಕೆ ಹೋದ್ರೆ ರೈತರಿಗೂ ದುಡ್ಡು ಅವಕಾಶ ಇಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಅಂತ ಹೇಳ್ತಾರೆ ಸ್ವಾಮಿ.
ಹೌದಾ?
ಹಾಂ
ಸರಿ ಸರಿ. ಅಲ್ಲ ಈಗ ನೀವು ಕಂಪ್ಲೇಂಟ್ ಮಾಡಿರಲಿಲ್ಲ ಯಾರಿಗೂ?
ಹಾಂ ಕಂಪ್ಲೇಂಟು ಎ ಸಿ ಅವರಿಗೆ ಮಾಡಿದ್ದು, ಡಿ ಸಿ ಅವರಿಗೆ ಮಾಡಿದ್ದು, P D O P D O ಇದಕ್ಕೆ ಮೀಡಿಯೇಟ್ರ್ ಯಾರು ಸ್ವಾಮಿ? ಅವರಿಗೆ ಲೋಡ್ಗೆ ಇಷ್ಟು ಅಂತ ಕಮಿಷನ್ ಹೋಗ್ತಿದೆ.
ಓ, ಇವ್ರಿಗೆ ಯಾರಿಗೆ?
P D O panchayat P D O.
P D O Panchayat P D ಒಗೆ commission ಹೋಗ್ತಾ ಇದೆ.
ಹಾಂ,
ಓಕೆ ಓಕೆ. ನೀವು ಫೋನ್ ಮಾಡಿಲ್ಲ ಪಿ ಡಿ ಒಗೆ ಫೋನ್ ಮಾಡಿಲ್ವಾ?
ಪಿ ಡಿ ಒ ಹೇಳಿರೋ ನಿಮ್ಮ ಅವ್ರ ಕೆರೆ ಅವ್ರ ಕೆರೆ ಕೊಡೋದು ನಿನಗೆ ನಿನ್ನ ಜಮೀನಿಗೆ ಹೊಡಿತೀರಾ ಅಂತ ಕೇಳ್ತಾರೆ ಸ್ವಾಮಿ.
ನಿಮಗೆ ರಿಟರ್ನ್ ಕೇಳ್ತಾರೆ?
ನಮಗೆ ರಿಟರ್ನ್ ಕೇಳ್ತಾರೆ.
ಹಾಂ ಹಾಂ. ಈಗ ನೋಡಿ, ಮಣ್ಣು ತೆಗಿಲಿಕ್ಕೆ ಒಂದು ಕಾನೂನಿದೆ, ಅದನ್ನು ಕಾನೂನು ಬಾಹಿರ ಅಂತ ನೀವು ಮುಂಚೆ ಹ್ಞೂ
ಹೌದು ಸ್ವಾಮಿ. ನಾವು ಒಂದು ಮಾಧ್ಯಮದಲ್ಲಿ ನೋಡಿವು, ಈಗ ಚಿಕ್ಕನಾಯಕನಹಳ್ಳಿ ಕಸ್ಬಾ ಹೋಬಳಿ ನವಲೆಕೆರೆಯಲ್ಲಿ ಮಾಧ್ಯಮದಲ್ಲಿ ನೋಡಿ, ಅದಕ್ಕೋಸ್ಕರ ನಮಗೂ ಒಂದು ಅನುಕೂಲತೆ ಆತ್ತೆ, ರೈತರಿಗೆ ಸಾವಿರಾರು ಜನ ರೈತರಿಗೆ ಅನುಕೂಲತೆ ಆತ್ತೆ ಅಂತೇಳಿ ನಾವು ನಿಮಗೆ ಹೇಳಿಕೊಂಡು ಸ್ವಾಮಿ.
ಹ್ಞೂ ಸರಿ ಆಯಿತು.
ಇಲ್ಲಿ ಅಧಿಕಾರಿಗಳೇ ಮಣ್ಣು ಮಾಫಿಯಾಕ್ಕೆ ಸಪೋರ್ಟ್ ಮಾಡುತ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರುತ್ತಿವೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಮಣ್ಣು ಮಾಫಿಯಾಕ್ಕೆ ಕಡಿವಾಣ ಹಾಕಬೇಕಿದೆ.
ಸ್ವಾಮಿನಾಥ್ ಅಂತ ಸರ್, ಪ್ರೆಸ್ ರಿಪೋರ್ಟ್ರು.
ನಮಸ್ತೆ, ಹೇಳಿ ಸರ್, ಹೇಳಿ ಸರ್.
ಅದೇ ಇದು ಕಾಮಲಾಪುರ ಕೆರೆದು ಮಣ್ಣು ಇದು ಮಾಡ್ತಾ ಇದ್ದಾರೆ ಅಂತೇಳಿ ಸುದ್ದಿ ಬಂದಿದೆ ಸರ್.
ಸರ್ ಅದು ಮೈನರ್ ಇರಿಗೇಷನ್ ಅಂತ ಹೇಳಿದ್ರು, ಅದು ಪಿ ಆರ್ ಡಿ ಕೆರೆ ಸರ್ ಅದು.
ಓಕೆ.
ಅದು ನಾವು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ನಾನೇ ಮಾಡಿದ್ದೀನಿ, ನಿಲ್ಸಿ ನಿಲ್ಸಿದ್ದೆ ನಾನು ಹೋಗಿ.
ಅಲ್ಲ, ಈಗ ನಾನು ನಿನ್ನೆ ಬಂದಿದ್ದೆ, ನಾನು ಬಂದಿದ್ದೆ ನೋಡ್ಕೊಂಡು ಹೋದೆ. ಅದು ಮಣ್ಣು ಅರಸೀಕೆರೆಗೆ ಹೊಡಿತಾವ್ರಲ್ಲ ಸರ್, ಮಣ್ಣು ಕೆ ಲಾರಿ ತುಂಬ್ಕೊಂಡು.
ಹ್ಞೂ ಸರ್. ಅದು ಸರ್ ಅದು ಗ್ರಾಮದವರೆಲ್ಲ ಒಟ್ಟಾಗಿ ಸರ್ ಅದೇನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ದೇವಸ್ಥಾನ ಕಟ್ತಾ ಇದಾರಂತೆ, ಹಂಗಾಗಿ ಏನೋ ಮಾಡ್ಕೊಂಡಿದ್ದಾರೆ ಸರ್ ಅವರು.
ಈಗ ನಾನು ಹೇಳ್ತೀನಿ, ನಾನು ಹೇಳ್ಬಿಡ್ತೀನಿ.
ನಾನು ನಾನು ಇವ್ರಿಗೆ ಇವಾಗ ನಮ್ಮ ಎ ಡಬ್ಲ್ಯೂಗೆಲ್ಲ ಲೆಟರ್ ಕೊಟ್ಟಿದ್ದೀನಿ ಸರ್, ಅವ್ರಿಗೂ ಲೆಟರ್ ಕೊಟ್ಟಿದ್ದೀನಿ ಸರ್ ನಾನು ಅದನ್ನ.
ಹ್ಮ್ ಅದು ತುಂಬ್ಕೊಂತಾನೆ ಅವರಲ್ಲ ಸರ್. ನಾನು ನಿನ್ನೆ ಬಂದಿದ್ದೆ ಸ್ಪಾಟಿಗೆ ಬಂದು ನೋಡ್ಕೊಂಡೆ ಬಂದಿದ್ದು ನಾನು.
ಹ್ಮ್ ವಾ ನೋಡಿದ್ರ್ಯಾ?
ಬಂದ್ ಬಂದು ಲಾರಿಲಿ ಜೆ ಸಿ ಬಿ ಮತ್ತೆ ಇಟಾಚಿ ತಗೊಂಡು ದೊಡ್ಡ ದೊಡ್ಡ ಲಾರಿ ತುಂಬ್ತಾ ಇದ್ದಾರೆ.
ಹಾ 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 ಹಾ.
ಅರಸೀಕೆರೆಗೆ ತುಂಬ್ತಾ ಇದಾರಲ್ಲ ಮಣ್ಣು, ಅರಸೀಕೆರೆಗೆ ಹೋಗ್ತಾವಲ್ಲ ಲಾರಿಗಳು.
ಅದೇ ಸರ್, ಅವ್ರ ಊರವ್ರು ಇದ್ ಮಾಡ್ಕೊಂಡಿದ್ದಾರೆ ಸರ್. ಅದ್ ನೀವು ಊರವ್ರಿಗೆ ಸ್ವಲ್ಪ ಮಾತಾಡ್ಬೇಕಾಯ್ತು ಸರ್ ಅಲ್ಲಿ.
ಇಲ್ಲ ಸರ್, ನಾವ್ ಹಂಗ್ ಕೇಳಕ್ಕಾಗಲ್ಲ. ನಾವ್ ಅಲ್ಲಿ ವಾಸ್ತವ ಇರುತ್ತೆ ಅಷ್ಟೇ, ನಾವು ನೋಡ್ಬೋದು ಅಷ್ಟೇನೆ.
ಹ್ಮ್ ಹ್ಞೂ ಸರ್, ಹಾಂ ಸರ್, ಹ್ಞೂ
ನಾವು ಗ್ರಾಮಸ್ಥರ ಹೆಂಗ್ ಕೇಳಕ್ ಸರ್? ಈಗ ಇನ್ನೊಂದು, ಈಗ ಕೆರೆ ಮಣ್ಣನ್ನ ಈಗ ಸರ್ಕಾರ ಜಾಗನ್ನ ಗ್ರಾಮಸ್ಥರು ಹೆಂಗ್ ಸರ್ ಬಳಸ್ಕೊಂತಾರೆ?
ಹ್ಞೂ ಸರ್. ಇಲ್ಲ, ಬಳಸೋಣಕ್ಕೆ ಅಂತ ಅಂದ್ರೆ ಈಗ ಏನಾಗುತ್ತೆ ಅಂತಂದ್ರೆ ಅದಕ್ಕೆ ಒಂದು ಕೆರೆ ಸ- ಇದ್ರನ್ನ ಸಮಿತಿನೇ ಇರುತ್ತೆ ಅದಕ್ಕೆ, ಗ್ರಾಮದ್ದು.
ಹ್ಮ್ ಹೌದು. ಹಾ.
ಗ್ರಾಮದ ಸಮಿತಿ ಕೆರೆ ಅವರು ಅವ್ರನ್ನ ಇದ್ ಮಾಡ್ಕೊಳಕ್ಕೂ ಅವ್ರಿಗೂ ಅಧಿಕಾರ ಇರುತ್ತೆ ಸರ್ ಅದ್ರಲ್ಲಿ.
ಅಲ್ಲ, ಆದ್ರೂ ಸರ್ ಈಗ ಈಗ ಏನ್ ಗೊತ್ತಾ ಸರ್, ಈಗ ಭೂವಿಜ್ಞಾನ ಇಲಾಖೆಯವರು ಮೂರಡಿ ಕೆಳಗಿನ ತೆಗಿಬಾರ್ದು ಅಂತ ಹೇಳ್ಬಿಟ್ಟು ಒಂದು ರೂಲ್ಸ್ ಮಾಡಿದ್ದಾರೆ.
ಅದೇನಾಗುತ್ತೆ ಆಮೇಲೆ ಅವರು ಏನ್ ಮಾಡ್ಬೇಕು ಅಂತ ಅಂದ್ರೆ ಅದನ್ನ. ಹ್ಞೂ ಸರ್, ನಾನು ಅದಕ್ಕೆ ಲೆಟರ್ ಕೊಟ್ಟಿದ್ದೀನಿ ಸರ್ ನಾನು ಅವ್ರಿಗೆ.
ಅವರು ಎಷ್ಟಡಿ ತೆಗೆದಾರೆ ಗೊತ್ತಾ? ಹತ್ತತ್ತಡಿ ಇಪ್ಪತ್ತಡಿ ಕೆಳಗೆ ತೆಗೆದಿದ್ದಾರೆ, ಬಾವಿ ತೆಗೆದು ತೆಗೆದಿದ್ದಾರೆ. ನಾನು ನೋಡಿದೀನಿ, ನೋಡ್ಕೊಂಬಂದೆ.
ನೋಡಿದಿರಾ?
ಅದೇನು ಮೊನ್ನೆ
ಹಾ ಹಾ. ನಾನು ಈ ಕಡೆ ನೋಡಿದಾಗ ಏನೋ ಅಷ್ಟೊಂದು ಆಳ ತೆಗ್ದಿರಲ್ಲ ಅವರು, ನಿಲ್ಸ್ ಬಂದಿದ್ದೆ ನಾನು.
ಏ ಸಿಕ್ಕಾಪಟ್ಟೆ ತೆಗ್ದವ್ರು ಸರ್.
ಹ್ಮ್ ನಾನು ನಿಲ್ಸಿದ್ದೆ ಒಂದ್ ವಾರ ನಿಲ್ಸಿ ನಾನು ಪೊಲೀಸ್ಗೆಲ್ಲ ಮಾಡಿ.
ಸರಿ ಸರ್, ಈಗ ನಮ್ಮ ಟೀಮಿಂದ ಕಾಲ್ ಮಾಡ್ತಾರೆ, ಇದೇ ಮಾಹಿತಿ ಕೊಡಿ ಅವ್ರಿಗೆ, ಆಯ್ತಾ?
ಹ್ಞೂ ಸರ್, ನಾನು ನಿಲ್ಸ್ಬಿಟ್ಟು ಇದು ಮಾಡಿದ್ದೆ.
ಈಗ
ನಾನು ರೆಕಾರ್ಡ್ ನಾನು ಲೆಟರ್ ಎಲ್ಲ ಕೊಟ್ಟಿದ್ದೀನಿ ಸರ್. ಇವಾಗ ನಮ್ಮ ಪಿ ಆರ್ ಡಿ ಇಂಜಿನಿಯರ್ಗೆಲ್ಲ ಕೊಟ್ಟಿದ್ದೀನಿ ಸರ್, ಎ ಡಬಲ್ ಇಗೆ.
ನೀವು ನಿನ್ನೆ ಕಂಪ್ಲೇಂಟ್ ಕೊಟ್ರಂತ, ಯಾರೋ ಹೇಳಿಕೆ ಕೊಟ್ಟವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಂತೆ ಸ್ಟೇಷನ್ ಅಲ್ಲಿ.
ಹೇಳಿಕೆ ಕೊಟ್ಟಿರನ
ಅದು ಯಾರಿಗೋ ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಂತೆ ನೀವು ಅಂತ ಹೇಳಿ ಸುದ್ದಿ.
ಸರ್? ಅದ್ಯಾವ್ದು ಬೇರೆ ಕೇಸ್ ಸರ್. ಅದಲ್ಲೇನೋ ಕೆಲಸದ ವಿಚಾರದ್ದು, ಅವನೇನೋ ಬಾಯಿ ಬಂದಂಗ ನನಗೆ ಹೊಡಿತೀನಿ ಬಡಿತೀನಿ ಅಂತೆಲ್ಲ ಮಾತಾಡ್ದ.
ಹಾಂ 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 ಹಾಂ
ಅಲ್ಲಿ ಹೊಸೂರಲ್ಲಿ ಕೆಲಸ ಮಾಡೋ ವಿಚಾರದ್ದು ಸರ್ ಅದು.
Okay okay okay.
ಹಾ, ಆ ವಿಚಾರದ್ದು ಅದು. ನೀನು ಇಂಜಿನಿಯರ್ ಹತ್ರ ಕೇಳ್ಬೇಕು ಕಣಪ್ಪ, ಕೆಲಸ ಸರಿ ಇಲ್ಲ ಅಂತಂದ್ರೆ.
ಹ್ಮ್ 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 ಇಲ್ಲ, ಈಗ ನಾನು ಬಿಟ್ಬಿಡಿ ಅದು, ನಾನೀಗ ಫೈನಲ್ ಆಗಿ ಕೇಳೋದಷ್ಟೇನೆ.
ನನ್ನ ಹತ್ರ ನೀನು ಅಷ್ಟೊಂದು. ಹ್ಮ್
ಈಗ ಕೆರೆ ಮಣ್ಣು ಕ ತೆಗಿತಾ ಇರೋದು ಎಷ್ಟು ಮಟ್ಟಿಗೆ ಸರಿ, ಎಷ್ಟು ಮಟ್ಟಿಗೆ ತಪ್ಪು ಸರ್?
ಹ್ಞೂ ಸರ್, ಸರಿ ಇಲ್ಲ ಅಂತ ನಾನು ಹೇಳ್ತೀನಿ ಸರ್. ಅದು
ಮತ್ತೆ ಹೆಂಗ್ ಸರ್ ಪರ್ಮಿಷನ್? ಈಗ ನೀವು ಅಧಿ ಅಭಿವೃದ್ಧಿ ಅಧಿಕಾರಿಯಾಗಿ.
ನಾವೇ ಪರ್ಮಿಷನ್ ಕೊಟ್ಟಿಲ್ಲ ಸರ್ ಅದು. ಈಗ ತಹಶೀಲ್ದಾರ್ ಬಂದಿದ್ದಾರೆ, ಎ ಸಿ ಅವರು ಬಂದಿದ್ದಾರೆ, ಎಲ್ಲಾ ಬಂದು ನೋಡ್ಕೊಂಡು ಹೋಗಿದಾರೆ ಸರ್ ಅದನ್ನ.
ಹ್ಮ್ ಹೌದಾ?
ಹ್ಞೂ ಸರ್, ಎ ಸಿ ಅವರು ಬಂದು ಅವರು ವಾರ್ನ್ ಮಾಡಿ ಅವ್ರಿಗೆ ಹೇಳ್ ಕಳ್ಸಿದಾರೆ, ಸ್ವಲ್ಪ ದಿನ ಇದ್ ಮಾಡ್ಕೊತೀವಿ ಅಂತ ಏನೋ.
ಮತ್ ಆದ್ರೂ ಲಾರಿಲಿ ಇಟಾರ್ಚಿನಲ್ಲಿ ತುಂಬ್ತಾರಲ್ಲ ಸರ್, ಲಾರಿ ನಿಲ್ಸ್ಕೊಂಡು ತುಂಬೋ ಧೈರ್ಯ ಇದೆ ಅಂದ್ರೆ ಅವ್ರು ಯಾವ ಮಟ್ಟಕ್ಕೆ ಇದಾಗಿದ್ದಾರೆ ಅಂತ.
ಹ್ಞೂ ಸರ್, ಹ್ಞೂ ಸರ್. ಅದು ಆಕ್ಚುಲಿ ಅದೇನು ನಮ್ಮ ಇದೇನಂಗಂದ್ರೆ ರೈತರು ಜಮೀನಿಗೆ ಹೊಡ್ಕೋಬೇಕು ಅಂತ ನಾ ನಮ್ ಇದಿರೋದು, ನಾವ್ ಇದ್ ಮಾಡೋದು.
ಇಲ್ಲ ಸರ್, ರೈತರ ಜಮೀನು ಅಷ್ಟಪ್ಪ ಲಾರಿಲಿ ಯಾರು ತಗೊಂಡೋಗಲ್ಲ ಸರ್. ನಾನು ವಿಡಿಯೋ ಹಾಕಿದ್ದೀನಿ ನೋಡಿ, ಸುದ್ದಿ ನ್ಯೂಸ್ ಅಲ್ಲಿ ಕಳಿಸ್ತೀನಿ ನೋಡ್ರಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ, ಕಳ ಬರುತ್ತೆ ನೋಡಿ. ಬಟ್ ಅಷ್ಟಪ್ಪ ಲಾರಿನಲ್ಲಿ ಯಾರು ರೈತರುಗಳು ಲಾರಿನಲ್ಲಿ ಯಾರು ಹೊಡೆಯಲ್ಲ.
ಹ್ಞೂ ಸರಿ ಸರ್, ಸರಿ. ಹ್ಮ್ ಹ್ಮ್ ಸರ್.
ಅದು ಆಕ್ಚುಲಿ ಮಾರಾಟ ಆಗ್ತಾ ಇದೆ ಮಣ್ಣು, ಸಿಕ್ಕಾಪಟ್ಟೆ ಮಾರಾಟ ಮಾಡ್ತಾವ್ರೆ.
ಅದೇ ಅವ್ರಿಗೆ ಊರವ್ರಿಗೆ ದುಡ್ಡು ಕೊಡ್ತಾ ಇದಾರಂತೆ ಸರ್, ದೇವಸ್ಥಾನ ಕಟ್ಲಿಕ್ಕೆ ದುಡ್ಡು ಕೊಡ್ತಾ ಇದಾರಂತೆ. ಹಂಗಾಗಿ ಏನೋ ಬೈಂಡಿಂಗ್ ಮಾಡ್ಕೊಂಡಿದಾರೆ ಸರ್ ಅವರು ಅಲ್ಲಿ.
ಅದೇನೋ ನೋಡಿ ಸರ್, ಅದೊಂಚೂರು ಇದು ಮಾಡ್ಕೊಳ್ರಿ.
ಹ್ಞೂ ಸರ್. ಹಾ, ಅದು ಆಮೇಲೆ ಅವ್ನು ಯಾರೋ ಹೇಳಿದಾನೆ ಅಂದ್ರಲ್ಲ ನೀವು, ಯಾರೋ ಅವನು ಸಂತೋಷನ ಸರ್ ನಿಮ್ಗೆ ಕಂಪ್ಲೇಂಟ್ ಮಾಡಿದವನು?
ಮೂರ್ನಾಲ್ಕು ಜನ ಹೇಳಿದ್ದಾರೆ ಸರ್ ಕಂಪ್ಲೇಂಟ್ ಮಾಡಿದ್ದಾರೆ.
ಅದೇ ಅವ್ನು ಸಂತೋಷನನು ಏನಿಲ್ಲ, ಅವನು ಫೋನ್ ಮಾಡಿದಾಗ ನಮ್ ಯುವ ಸಾರಿ ಫೋನ್ ಮಾಡಿ ಇದ್ ಮಾಡಿದಾರೆ.
ಹ್ಮ್
ಅವರು ಹೇಳಿದ್ವಿ ಕಣಪ್ಪ, ಇಲಾಖೆಯವ್ರಿಗೆ ಹೇಳಿದ್ವಿ ಅಂತ ಹೇಳಿದಾರೆ.
ಹ್ಮ್ ಹ್ಮ್ ಹ್ಮ್
ಅವನು ಏನ್ ಮಾಡಿದಾನೆ, ಪಿ ಡಿ ಒ ಲಂಚ ತಗೊಂಡೆಲ್ಲ ಇದ್ ಮಾಡಿದಾನೆ, ಹಂಗೆ ಹಿಂಗೆ ಅಂತೆಲ್ಲ ದೊಡ್ಡದಾಗ್ ಮಾತಾಡಿದಾನೆ.
Okay okay okay.
ಈಗ ನಾವೇನ್ ಅದಕ್ಕೆ ಕಮಿಟ್ಮೆಂಟ್ ಇಲ್ಲ ಯಾವ ವಿಚಾರದಲ್ಲೂ. ನಾನು ಹತ್ತು ರೂಪಾಯಿ ಯಾರದಲ್ಲೂ ಇಸ್ಕೊಂಡ್ ಕೆಲಸ ಮಾಡ್ಬೇಕಾಗಿಲ್ಲ ನಾವೇನು ಇಲ್ಲಿ.
ಆದ್ರೆ ನೀವು ಅಧಿಕಾರಿಗಳು ಸ್ವಲ್ಪ ಕ್ರಮ ತಗೋಬೋದಲ್ವಾ ಸರ್ ಅಂತ.
ನಾನು ಬರ್ದೀನಿ ಸರ್, ಲೆಟರ್ ಬರ್ದೀನಿ. ನಾ ಸ್ಪಾಟ್ಗೆ ಹೋಗಿ ನಿಲ್ಸಿ ಬಂದು ಆಮೇಲೆ ಲೆಟರ್ನು ಕೊಟ್ಟಿದ್ದೀನಿ ನಾನು ಇವಾಗ ಡಬಲ್ಗೆ.
ಈಗ ಲೆಟರ್ ಬಂದ್ರು ಕೂಡ ನೀವು ನಿಲ್- ಅಲ್ಲ, ಈಗ ನೀವು ನಿಮ್ಗೆ ಅಲ್ಲಿ ಕೆರೆ ಮಣ್ಣು ತುಂಬಕ್ಕೆ ನಿಲ್ಸೋ ಅಧಿಕಾರ ನಿಮ್ಗಿದೆ.
ಹ್ಞೂ
ಇಲ್ಲಿ ಕಾನೂನು ಮುಂದೆ ಯಾರು ದೊಡ್ಡರಲ್ಲ ಅಲ್ವಾ?
ಹ್ಞೂ ಸರ್, ಕಾನೂನು ಮುಂದೆ ದೊಡ್ಡರಲ್ಲ.
ಮತ್ತೆ ನೀವ್ ಹೇಳ್ಬೋದಲ್ವಾ ಅಲ್ಲಿ ನಿಲ್ಸಿ, ಅಥವಾ ಗ್ರಾಮಸ್ಥನೇ ಕರ್ಕೊಂಡು ಈಗ ನಿಮ್ಮೂರು ಮಣ್ಣು ತೆಗೆದ್ರೆ ಕೆರೆ ಹಾಳಾಗುತ್ತೆ, ನೀರು ಅಂಡರ್ ಸೋರ್ಸ್ ಹಾಳಾಗುತ್ತೆ, ಅದು ಕೇಳಿಲ್ಲ ಅಂದಾಗ ನಿಮ್ ಹಾ
ಈಗ ಗ್ರಾಮಸ್ಥ ಎಲ್ಲ ಹೇಳಿದೆ ಸರ್, ಎಲ್ಲ ಹೇಳಿದ್ನೆ ನಾನು. ನಿಲ್ಸಿ ಹಿಂಗಿದೆ, ಪರ್ಮಿಷನ್ ತಗೊಂಡು ನೀವು ಪರ್ಮಿಷನ್ ಅವ್ರು ಕೊಟ್ಮೇಲೆ ಬಂದು ಸ್ಪಾಟ್ ನೀವು ನೋಡಿ ಅಳತೆ ಮಾಡ್ಕೊಡ್ತಾರಪ್ಪ, ಆವಾಗ ನೀವು ರಾಯಲ್ಟಿ ಕಟ್ಟಿ ಕೆಲಸ ಮಾಡ್ಕೊಳ್ರಿ ಅಂತಲೂ ಹಿಂಗೂ ಹೇಳಿ ನಾನು ಲೆಟರ್ ಕೊಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್ ಅಲ್ಲ ಆದ್ರೂ ಸರ್ ಲಾರಿ ನಿಲ್ಸ್ಕೊಂಡು ತುಂಬ್ತಾರೆ, ಇಟಾರ್ಚಿನ ತುಂಬ್ತಾರೆ ಅಂದ್ರೆ ಸರ್ ಅಲ್ಲಿ ಕೇಳೋರ್ ಇಲ್ದಂಗ ಆಗಿದೆಯಾ ಸರ್ ಅಲ್ಲಿ?
ಹ್ಮ್ ಏನ್ ಮಾಡೋದು ಸರ್, ನನಗೆ ಒತ್ತಡ ಸರ್, ಏನ್ ಮಾಡೋದು ಸರ್, ನಾವು ರಾಜಕೀಯ ಅದು ಇದು.
ಸರಿ ಸರ್, ಓಕೆ, ನೋಡಿ ಅದೇನ್ ಮಾಡ್ತಾರೆ.
ಹ್ಮ್ ಏನ್ ಹ್ಞೂ ಸರ್, ಆಯ್ತು ಸರ್.
Okay okay.
Okay.
ಚಿರತೆ ದಾಳಿಯಿಂದ ಹಸುಗಳು ಸಾವನ್ನಪ್ಪಿರುವ ಘಟನೆ ಕೊರಟಗೆರೆ ಪಟ್ಟಣದ ಹೊರವಲಯದ ಬೈಲಾಂಜನೇಯ ದೇವಸ್ಥಾನದ ಬಳಿ ನಡೆದಿದೆ.
ಗಾಬರಿ ಇಕ್ಕವ್ರೆ. ರೆಡಿ ಸತಿ ಗಳಿಕೆ.
ಕೊರಟಗೆರೆ ಪಟ್ಟಣದ ಹೊರವಲಯದ ಬೈಲಾಂಜನೇಯ ದೇವಸ್ಥಾನದ ಬಳಿ ಭಾನುವಾರ ಮಧ್ಯಾಹ್ನ ಪಟ್ಟಣದ ಬಡ ರೈತ ಗೋವಿಂದಪ್ಪ ಹಸುಗಳನ್ನ ಮೇಯಿಸಲು ಹೋಗಿದ್ದ ಸಂದರ್ಭದಲ್ಲಿ ಪಕ್ಕದಲ್ಲಿ ಇದ್ದ ಬೆಟ್ಟದಿಂದ ಬಂದ ಚಿರತೆ ಏಕಾಏಕಿ ಸೀಮೆ ಹಸುವಿನ ಮೇಲೆ ದಾಳಿ ಮಾಡಿದೆ. ಚಿರತೆ ದಾಳಿಯನ್ನ ಕಂಡ ರೈತ ಗೋವಿಂದಪ್ಪ ಕಿರುಚಾಡಿದ್ದಾನೆ. ಅಷ್ಟರಲ್ಲಿ ಚಿರತೆ ಕರುವಿನ ಹೊಟ್ಟೆ ಭಾಗದ ಮೇಲೆ ದಾಳಿ ಮಾಡಿದ ಪರಿಣಾಮ ಕರು ಸ್ಥಳದಲ್ಲೇ ಸಾವನ್ನಪ್ಪಿತು.
ಬಂದು ಕರೆ ಹಿಡ್ಕೊಂಡು ಬಾಚ್ಕೊಂಡೋಯ್ತು, ಓಡಿಸ್ಕೊಂಡು ಹೋದೆ, ಓಡೋಗ್ಬಿಡ್ತು.
ಹ್ಞೂ
ದಿನ ಇಲ್ಲೇ ಮೇಯ್ತಿದ್ದು.
ದಿನ ಇಲ್ಲೇನಾ ಬರೋದು ನೀವು?
ಹ್ಞೂ, ಇಲ್ಲೇ. ಹ್ಞೂ,
ನೀವೆಲ್ಲಿದ್ರಿ ಹಸ ಕಟ್ಟಾಕಿದ್ಮೇಲೆ?
ಇಲ್ಲೇನೆ.
ಹಾಂ
ಆಗ ಆ ಕಡೆ ಕೆಳಗಡೆ ಇದ್ದೆ.
ಹಾಂ ಎಷ್ಟು ಎಷ್ಟವೆ ದನಗಳು?
ದನ ಐದವೆ, ಹೊಲ್ದ ಹತ್ರ ಐದವೆ.
ಹ್ಞೂ ಡೈಲಿ ಇದಕ್ಕೂ ಮುಂಚೆ ಏನಾದರೂ ಚಿರತೆ ಕಂಡಿತ್ತಾ ಈ ಕಡೆ?
ಡೈಲಿ ಕಾಣಿಸುತ್ತೆ, ಡೈಲಿ ಕಾಣಿಸುತ್ತೆ.
ಹಾಂ
ಅದ್ರಾಗಿರೋದು ಅದು ಬೆಂಕಿ ಇಕ್ತಿದ್ದಂಗೆ ಇದಕ್ಕೆ ಬಂದು ಸೇರ್ಕೊಂಡೈತವೆ ರಾತ್ರಿ.
ಹಾಂ
ಹ್ಞೂ ಎಷ್ಟು ಕಾಣಿಸ್ತವೆ ಡೈಲಿ?
ಒಂದೇ ಈಗ ಕಾಣಿಸಿದ್ದು ಇವತ್ತು, ಒಂದೇನೆ ಒಂದೇ ಕಾಣಿಸಿದ್ದು.
ಒಂದೇ? ಹಾಂ.
ಇಟ್ಕೊಂಡಾಗ ನೀವು ಎಲ್ಲಿದ್ದಿರಿ? ಚಿರತೆ ಹಸ ಇಟ್ಕೊಳ್ತಲ್ಲ.
ಈಗೆಲ್ಲ ಈ ಕಲ್ಲಿ ಮೇಲೆ ಇದ್ದೆ ನಾನು,
ಹಾಂ
ಕಲ್ಲಿ ಮೇಲೆ ಇದ್ದೆ.
ಅದೊಂದೇನಾ ಹಸು ಇದ್ದಿದ್ದು ಇಲ್ಲಿ?
ಇನ್ನೂ ಇನ್ನೂ ನಾಲ್ಕು, ಇನ್ನೂ ಮೂರು ನಾಲ್ಕವೆ ಅವು ಮನೆ ಕಡೆ ಓಡೋದ್ವು.
ಹಾಂ ಹಾಂ ಹಾಂ
ಕೆಳಗಡೆ ಮನೆ ಐತೆ ನೋಡ್ರಿ ನಮ್ಮನೆ,
ಹಾಂ.
ಹಾಂ.
ಅಲ್ಲಿ ಹೋದ್ವು.
ಸುದ್ದಿ ತಿಳಿದ ತಕ್ಷಣ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ರೈತರಿಗೆ ಪರಿಹಾರದ ವ್ಯವಸ್ಥೆಯನ್ನ ತಕ್ಷಣ ಮಾಡಿಕೊಡುತ್ತೇವೆ ಎಂದು ತಿಳಿಸಿ, ಈ ಭಾಗದಲ್ಲಿ ಬೆಟ್ಟ ಗುಡ್ಡಗಳು ಜಾಸ್ತಿ ಇರುವುದರಿಂದ ಚಿರತೆಗಳು, ಕರಡಿಗಳು ಕಾಣಿಸಿಕೊಳ್ಳುತ್ತವೆ. ರೈತರು ಈ ಭಾಗದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ರೈತರು ಸಾರ್ವಜನಿಕರ ಹಿತದೃಷ್ಟಿಯಿಂದ ಬೋನ್ಗಳನ್ನ ಇಡುವ ವ್ಯವಸ್ಥೆ ಮಾಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ.
ಇಪ್ಪತ್ತೈದರಂದು ಕೊರಟಗೆರೆ ತಾಲ ಕೊರಟಗೆರೆ ಟೌನ್ ವಾ ಟೌನ್ ವಾಸಿಯಾದ ಗೋವಿಂದಪ್ಪ ಬಿನ್ ಪುಟ್ಟಗಾಮಯ್ಯನವರು ಇಲ್ಲಿ ಜಮೀನಿನಲ್ಲಿ ದನಗಳು ಮೇಯಿಸ್ತಿದ್ದಾಗ ಚಿರತೆಯೊಂದು ಬಂದು ಆ ಕರುನ ಹಿಡಿದುಬಿಟ್ಟು ಕೊಂದಿದೆ. ಹಾಗಾಗ್ಬಿಟ್ಟು ನಮಗೆ ವಿಷಯ ಗೊತ್ತಾದ ತಕ್ಷಣ ಬೇಗ ಬಂದು ನಾವು ಈಗ ಸ್ಥಳ ಪರಿಶೀಲನೆ ಮಾಡಿ ಅದನ್ನು ಪರಿಹಾರ ಕೊಡ್ಸೋದಕ್ಕೆ ಕೂಡಲೇ ನಾವು ಈ ಈ ಪರಿಹಾರ ತಂತ್ರಾಂಶದಲ್ಲಿ ಅದನ್ನು ಅಪ್ಲೋಡ್ ಮಾಡಿದ್ದೀವಿ. ಅವ್ರಿಗೆ ಪರಿಹಾರ ಕೊಡ್ಸೋಕ್ಕೆ ಮುಂದೆ ಕ್ರಮ ಕ ತೆಗ ತೆಗೆದುಕೊಂಡಿದ್ದೀವಿ. ತಿರ್ಗಿ ಆಮೇಲೆ ಮೇಲಧಿಕಾರಿಗಳು ಆದೇಶದಂತೆಯೇ ಇದನ್ನು ಕೆಲಸ ನಿರ್ವಹಿಸಿದ್ದೀವಿ.
ಆದೇಶ ಬಂತು.
ತಿರ್ಗಿ ಆಮೇಲೆ ಇದು ಚಿರತೆ ಕಾಟ ಜಾಸ್ತಿ ಆಗ್ತಾ ಇರೋದ್ರಿಂದ ಈಗ ಇಲ್ಲಿನ ಇಲ್ಲಿ ಬೋನ್ ಇಡೋಕ್ಕೆ ಮೇಲಧಿಕಾರಿಗಳ ನಿರ್ದೇಶನ ತಗೊಂಡು ನಾವು ಬೋನ್ ಇಟ್ಟು ಮುಂದಿನ ಕ್ರಮ ವಹಿಸೋಕ್ಕೆ ನಾವು ತಿಳಿಸ್ತಾ ಇದ್ದೀವಿ. ತಿರ್ಗಾ ಜನಗಳಿಗೂ ಮತ್ತು ಇದ್ರ ಚಿರತೆ ಇದ್ರ ಬಗ್ಗೆ ಎಚ್ಚರ ವಹಿಸೋಕ್ಕೆ ನಾವು ತಿಳಿಸ್ತಾ ಇದ್ದೀವಿ.
ರೈತರ ಕಾಂಪನ್ಸೇಷನ್ ಎಷ್ಟು ಕೊಡ್ತೀರಾ ಸರ್ ನಮ್ಮ ಇಲಾಖೆಯಿಂದ?
ಸರ್, ನಮ್ಮ ಇಲಾಖೆಯಿಂದ ಆನ್ಲೈನಲ್ಲಿ ನಮಗೆ ಈಗ ಕುರಿ ಮೇಕೆಗೆ ನಾಲ್ಕು ಸಾವಿರ ಇದೆ ಸರ್. ಕರುಗೆ ಎಂಟರಿಂದ ಹತ್ತು ಸಾವಿರ ನಾವು ಕೊಡ್ತಾ ಇದ್ದೀವಿ ಸರ್. ಅದು ರಾ ಇವರು ಡಾಕ್ಟ್ರುಗಳು ಸರ್ಟಿಫೈ ಮಾಡಿ ಕೊಡ್ತಾರೆ ಸರ್.
ಹೆಸರು.
ಬೀಡಾಡಿ ದನಗಳಿಂದ ಬೇಸತ್ತ ಶಿರಾನಗರದ ವಾಹನ ಸವಾರರಿಗೆ ನಗರಸಭೆ ಅಧಿಕಾರಿಗಳು ಬೀಡಾಡಿ ದನಗಳನ್ನ ಹಿಡಿದು ರಿಲೀಫ್ ಕೊಟ್ಟಿದ್ದಾರೆ. ರಸ್ತೆಗಳಲ್ಲಿ ಹಸುಗಳನ್ನ ಬಿಟ್ಟು ಬೇಜವಾಬ್ದಾರಿ ತೋರಿದ ಮಾಲೀಕರಿಗೆ ನಗರಸಭೆ ಅಧ್ಯಕ್ಷ ಜಿಶಾನ್ ಮೊಹಮ್ಮದ್ ಕೊನೆಯ ಎಚ್ಚರಿಕೆ ನೀಡಿದ್ದಾರೆ.
ಒಂದು ಎರಡು ಮೂರು ಒಳಗೆ.
ಮೇಲೆ ಕಂಡ್ರೆ ಆ ಹಸುವನ್ನ ತಗೊಂಡೋಗಿ ಗೋಶಾಲೆಗೆ ಬಿಡಿ, ಯಾವುದೇ ರೀತಿ ಯಾರ ಇನ್ಫ್ಲೂಯೆನ್ಸ್ಗೂ ಒಳಗಾಗಬೇಡಿ ಅಂತ ಹೇಳಿದ್ದಾರೆ.
ಈಗ ಸಾರ್ವಜನಿಕರು, ಯಾಕೆಂದರೆ ನಗರಸಭೆ ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಿದೆ, ಅದರಲ್ಲಿ ಅಧ್ಯಕ್ಷರು ಸಮೇತ ಮುಂಜಾನೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾರೆ. ಇನ್ನು ಮುಂದೆ ಸಾರ್ವಜನಿಕರು ಎಲ್ಲಾನು ಇರುತ್ತೆ, ಬೀಡಾಡಿ ದನಗಳು ಕಂಡ್ರೆ ನೇರವಾಗಿ ನಿಮಗೆ ಫೋನ್ಗಳು ಮಾಡ್ಬೋದಾ?
ಹೌದು, ನಮ್ಮ ಅಧ್ಯ ಏನು ನಮ್ಮ ಅಧ್ಯಕ್ಷರಿಗಾಗಲಿ, ನಮ್ಮ ಕಮಿಷನರ್ಗಾಗಲಿ, ನಮಗಾಗಲಿ ನಮ್ಮ ನಂಬರ್ಗೆ ನೀವು ವಿಡಿಯೋ ಹಾಕಿದ್ರೆ ನಾವು ಖುದ್ದಾಗಿ ನಮ್ಮ ಅಧ್ಯಕ್ಷರ ಗಮನಕ್ಕೆ ತಂದು, ನಾನಾಗಲಿ ನಮ್ಮ ಅಧ್ಯಕ್ಷ ಆಗಲಿ ಆಗಲೇ ತಕ್ಷಣವೇ ನಮ್ಮ ಪೌರ.
ಶಿರಾನಗರದಲ್ಲಿ ಬೀಡಾಡಿ ದನಗಳ ಹಾವಳಿಯಿಂದ ನಗರದಲ್ಲಿ ಪ್ರಯಾಣಿಕರಿಗೆ ನಿಲ್ಲದ ಕಿರಿಕಿರಿಯಿಂದಾಗಿ ವಾಹನ ಸವಾರರು, ಸ್ಥಳೀಯರು ಈ ಬಗ್ಗೆ ಹಲವು ಬಾರಿ ನಗರಸಭೆಗೆ ದೂರು ನೀಡುತ್ತಿದ್ದರು. ಶಿರಾ ನಗರಸಭೆ ವತಿಯಿಂದ ಎಷ್ಟೇ ಬಾರಿ ಬೀಡಾಡಿ ದನಗಳ ಮಾಲೀಕರಿಗೆ ಎಚ್ಚರಿಕೆ ನೀಡಿದ್ದರೂ ಸಹ ಮಾಲೀಕರು ಕ್ಯಾರೆ ಎನ್ನುತ್ತಿರಲಿಲ್ಲ.
ಮೇವು ಕಳಿಸ್ತಾ ಇದ್ದೀರಾ ಸರ್?
ವಾಹನ ಸವಾರರಿಗೆ ಕಿರಿಕಿರಿ ಆಗುತ್ತಿದ್ದ ಬೀಡಾಡಿ ದನಗಳ ಬಗ್ಗೆ ಎಚ್ಚೆತ್ತುಕೊಂಡ ನಗರಸಭೆ ಬೀಡಾಡಿ ದನಗಳ ಹಾವಳಿಗೆ ಬ್ರೇಕ್ ಹಾಕಲು ನಗರಸಭೆ ಅಧಿಕಾರಿಗಳು ಮುಂದಾಗಿದ್ದು, ನಗರದಲ್ಲಿ ಅಡ್ಡಾಡುವ ಬೀಡಾಡಿ ದನಗಳನ್ನ ಹಿಡಿದು ಒಂದು ಕಡೆ ಪೋಷಿಸುತ್ತಿದ್ದಾರೆ.
ಮೇವು ಕಳಿಸ್ತಾ ಇದ್ದೀರಾ ಸರ್?
ಈ ಬಗ್ಗೆ ಮಾತನಾಡಿದ ನಗರಸಭೆ ಅಧ್ಯಕ್ಷ ಜಿಶಾನ್ ಮೊಹಮ್ಮದ್, ರಸ್ತೆಯಲ್ಲಿ ಅಡ್ಡಾಡುವ ಬೀಡಾಡಿ ದನಗಳನ್ನ ಹಿಡಿದು ಒಂದು ಕಡೆ ಬಿಟ್ಟು ಹುಲ್ಲು ನೀರು ಹಾಕಿ ಪೋಷಣೆ ಮಾಡಿ ಸಮೀಪದಲ್ಲಿರುವ ಗೋಶಾಲೆಗೆ ಕಳಿಸಿಕೊಡಲಾಗುವುದು. ಸಂಬಂಧಪಟ್ಟವರು ಬಂದ ಮೇಲೆ ಪರಿಶೀಲಿಸಿ ನಗರಸಭೆಯಿಂದ ಮತ್ತೊಮ್ಮೆ ಕೊನೆಯದಾಗಿ ಎಚ್ಚರಿಕೆ ನೀಡಲಾಗುವುದು ಎಂದು ತಿಳಿಸಿದರು.
ಈ ದಿನ ನಾವು ಬೀಡಾಡಿ ದನಗಳು ಆ, ಇಲ್ಲಿಂದ ನಾವು ಇಲ್ಲಿ ಪಕ್ಕದಿರೋದು ಗೌಶಾಲೆಗೆ ಕಳಿಸ್ತಾ ಇದ್ದೀವಿ. ಆಮೇಲೆ ನಾವು ಇದಕ್ಕಿಂತ ಮುಂಚೆ ಒಂದು ಆರು ಏಳು ಸತಿ ಅವ್ರಿಗೆ ವಾರ್ನ್ ಮಾಡಿದ್ದೀವಿ, ಒಂದು ಹತ್ತು ಇಪ್ಪತ್ತು ಸತಿ ಅಲೌನ್ಸ್ ಮಾಡಿದ್ದೀವಿ, ಫೈನ್ ಹಾಕಿದ್ದೀವಿ. ಏನು ಮಾಡಿದ್ರು ಅವರು ಅಂತ ಹೇಳ್ತಾರೆ, ತಿರ್ಗಾ ಹೋಗ್ತಾರೆ. ಅದಕ್ಕೆ ಇವತ್ತಿಂದ ನಾವು ಮ ಎರಡು ಮೂರು ದಿವಸ ಬ್ಯಾಕ್ ನಾವು ಅಲೌನ್ಸ್ ಮಾಡಿಸಿ ಇವತ್ತು ನಾವು ಸುಮಾರು ಒಂದು ಹತ್ತು ಬಿಡಾಡಿ ದನಗಳು ನಾವು ಹಿಡ್ ಹಿಡ್ದಿದ್ದೀವಿ. ಇಲ್ಲಿಂದ ನಾವು ಗೌಶಾಲೆ ಕಳಿಸ್ತಾ ಇದ್ದೀವಿ. ಎಲ್ಲ ಮಾಲೀಕರಿಗೆ ನಾವು ವಾರ್ನ್ ವಾರ್ನ್ ಮಾಡ್ತಾ ಇರೋದು, ಒಂದು ಒಂದು ದನ ಆಗಲಿ ಹಸು ಆಗಲಿ ಒಂದು ನಮ್ಮ ಸಿರಾ ನಗರದಲ್ಲಿ ಒಂದು ಕಾಣಬಾರ್ದು. ನೀವು ನಿಮ್ಮ ಮನೆ ಹತ್ರ ನೀವು ಸಾಕೊಳ್ಳಿ, ಇಲ್ಲಿ ರೋಡ್ನಲ್ಲಿ ಯಾರು ಬಿಡಕ್ಕೆ ಹೋಗ್ಬೇಡಿ. ಬಿದ್ದರೆ ಬಿಡದೇನೆ ತಕ್ಷಣ ಬರ್ತೀವಿ, ನಗರಸಭೆಯಿಂದ ಬರ್ತಾ ನಮ್ಮವ್ರು ಬಂದು ಅದು ಗೋಶಾಲೆ ಕಳಿಸ್ತೀವಿ.
ಅಲ್ಲ, ನಗರಸಭೆಯವರು ಈಗ ಅಮಾವಾಸ್ಯೆಗೆ ಒಂದ್ಸಲ, ಪೌರ್ಣಮಿಗೆ ಒಂದ್ಸಲ ಹಿಂಗೆ ಹಸುಗಳು ಹಿಡಿಯೋದು, ಯಾವುದೋ ಇನ್ಫ್ಲೂಯೆನ್ಸ್ ಕಾಲ್ ಬಂದರೆ ಬಿಟ್ಟು ಕಳಿಸ್ಬಿಡ್ತಾ ಇದ್ರು.
ಇಲ್ಲ, ಯಾರ್ದು ಇನ್ಫ್ಲುಯೆನ್ಸ್ ಇಲ್ಲ. ಯಾರ್ದು ಯಾರು ಯಾರೇ ಆಗಲಿ ಯಾರ್ದು ಇನ್ಫ್ಲುಯೆನ್ಸು ಆ, ಇಲ್ಲಿ ನಾವು ಒಪ್ಪಲ್ಲ. ಯಾಕಂದರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತೈತೆ, ತುಂಬ ಆಕ್ಸಿಡೆಂಟ್ಗಳು ಆಗ್ತಾ ಇದ್ದಾವೆ. ಅದಕ್ಕೆ ನಾವಿದು ಕ್ರಮ ತಗೊಳ್ತಾ ಇರೋದು.
Thank you ಅಧ್ಯಕ್ಷರೇ. ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ ನಮಸ್ಕಾರ. ಸೊ ಏನಂದ್ರೆ ಈಗ ಎಲ್ಲರೂ ಸಿರಾ ಟೌನಲ್ಲಿ ಪ್ರತಿದಿನ ಒಂದು ಹತ್ತು ಸಾವಿರ ಜನ ಮುಂಜಾನೆ ಮಕ್ಳುಗಳು ಬಿಡೋಕ್ಕೆ ಅಂತ ಓಡಾಡ್ತಿರ್ತಾರೆ. ನೀವು ನೋಡಿದ್ದೀರಾ, ನಿಮ್ಮ ಮಕ್ಳುಗಳ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಶಾಲೆಗೆ ಸಣ್ಣ ಪುಟ್ಟ ಅಪಘಾತ ಆಗಿ ಬೀಳ್ತಿರ್ತಾರೆ. ತುಂಬ ಸಲ ಸಾರ್ವಜನಿಕರು ಕಂಪ್ಲೇಂಟ್ ಮಾಡಿದರು. ಇದು ನಿಮಗೆ ಅನ್ವಯಿಸುತ್ತೆ ನಗರಸಭೆಗೆ. ಯಾವ ರೀತಿ ಮುಂದೆ ಕ್ರಮ ಕೈಗೊಳ್ತೀರಾ?
ಮೊದಲನಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಇವಾಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ, ನಮ್ಮ ಕಮಿಷನರ್ ಹೇಳ್ದಂಗೆ, ಇದು ಆಲ್ರೆಡಿ ಆಲೆ ಮಾಲೀಕರಿಗೆ ಭಾಳ ಸರಿ ಸೂಚನೆ ಕೊಟ್ಟಿದ್ದಾಯಿತು. ನಮ್ಮ ಮೀಟಿಂಗ್ಗಳಲ್ಲಿ ತುಂಬ ಸರಿ ನಮ್ಮ ಸದಸ್ಯರುಗಳು ಮತ್ತು ಹೊರಗಡೆ ಅಂತ ಜನಗಳು ಶಾಪ ಆಗ್ತಾಯಿದ್ರು, ಏನು ಯಾವುದೇ ರೀತಿ ಇದನ್ನು ಮಾಡ್ತಾ ಇಲ್ಲ, ಬೈಕಲ್ಲಿ ಬಿದ್ದಿರೋರು ಇರ್ಬೋದು, ತುಂಬ ಜನ ಕೈಕಾಲು ಮುರಿದಿದ್ದಾವೆ, ಈ ಥರ ಹಾಸ್ಪಿಟ್ಲಿಗೆಲ್ಲ ಸೇರ್ಕೊಂಡಿದ್ರು. ಹಾಗಾಗಿ ನಮ್ಮ ಅಧ್ಯಕ್ಷರು ಕಠಿಣವಾದ ನಿರ್ಧಾರ ತಗೊಂಡು ಭಾಳ ಸರಿ ಅನೌನ್ಸ್ ಮಾಡಿಸಿದ್ರು. ಇವತ್ತು ಏನು ಮಾಡಿದ್ದಾರೆ ಅಂದರೆ, ಇದು ಇದು ಆಗಲ್ಲ, ಇದು ಈ ರೀತಿನೇ ಇವ್ರಿಗೆ ಹಗಲೆಲ್ಲ ಹೇಳ್ತಿದ್ರು, ಇದೇ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಹಿಡಿದ್ಬಿಟ್ಟು ಗೋಶಾಲೆ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಗೋಶಾಲೆ.
ಶಿರಾದಲ್ಲಿ ಫೆಬ್ರವರಿ ನಾಲ್ಕರ ಮಂಗಳವಾರದಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ವೀರಾಂಜನೇಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಸಂಪೂರ್ಣ ರಾಮಾಯಣ ಸುಂದರ ಪೌರಾಣಿಕ ನಾಟಕ ಏರ್ಪಡಿಸಲಾಗಿದೆ. ಶ್ರೀ ವೀರಾಂಜನೇಯ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ಸುಂದರ ಪೌರಾಣಿಕ ಸಂಪೂರ್ಣ ರಾಮಾಯಣ ನಾಟಕವನ್ನ ದಕ್ಷ ಸಂಗೀತ ನಿರ್ದೇಶಕರಾದ ಚೌಡಪ್ಪ ಅವರ ಶಿಷ್ಯರಾದ ಚಂದ್ರಕಾಂತ್ ಕೊರಟಗೆರೆ ಅವರ ನಿರ್ದೇಶನದಲ್ಲಿ ಹಾಗೂ ತುಮಕೂರಿನ ಹೆಸರಾಂತ ಲತಾ ಡ್ರಾಮಾ ಸೀನ್ಸ್ ಅವರ ಭವ್ಯವಾದ ರಂಗಮಂದಿರದಲ್ಲಿ ಏರ್ಪಡಿಸಲಾಗಿದೆ. ಶಿರಾನಗರದ ಶ್ರೀ ದುರ್ಗಮ್ಮ ದೇವಸ್ಥಾನದಲ್ಲಿ ಬೆಳಗ್ಗೆ ಆಯೋಜನೆ ಮಾಡಲಾಗಿದ್ದು, ಸಮಸ್ತ ಶಿರಾ ತಾಲೂಕಿನ ಕಲಾಭಿಮಾನಿಗಳು, ಕಲಾ ರಸಿಕರು ಈ ಸುಂದರ ಪೌರಾಣಿಕ ನಾಟಕ ಪ್ರದರ್ಶನಕ್ಕೆ ಆಗಮಿಸಿ ಈ ಪುಟ್ಟ ಕಲಾವಿದರನ್ನ ಪ್ರೋತ್ಸಾಹಿಸಬೇಕಾಗಿ ಶ್ರೀ ವೀರಾಂಜನೇಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಯ ಸರ್ವ ಕಲಾವಿದರು ವಿನಂತಿಸಿದ್ದಾರೆ.
ಕಬಂಧ ರಾಕ್ಷಸನ ದೇಹವನ್ನು ಬೆಟ್ಟವೆಂದು ತಿಳಿದು ಬಹಳ ಭ್ರಾಂತಿಯಿಂದ ಹತ್ತು ಹತ್ತುತ್ತಿರುವರು. ಅವರಿಗೆ ಬೇಡವೆಂದು ತಿಳಿಸಿ ಜಾಗೃತಿಯಿಂದ ಕರೆದುಕೊಂಡು ಬಾ.
ಹಾಗೇ ಆಗಲಿ ಒಡೆಯ. ಓ ಋಷಿಕುಮಾರರೇ, ಹತ್ತಬೇಡಿ, ಹತ್ತಬೇಡಿ, ಅದು ಪರ್ವತವಲ್ಲ. ಕಬಂಧನೆಂಬ ರಾಕ್ಷಸನು ಪರ್ವತಾಕೃತಿಯಲ್ಲಿ ಬಿದ್ದಿರುವನು.
ಎಲ್ರಿಗೂ ನಮಸ್ಕಾರ. ನಾನು ಯಲಿಯೂರು ಗ್ರಾಮದ ಯಲಿಯೂರು ಗ್ರಾಮ ಪಂಚಾಯತಿಯ ಬಿಲ್ ಕಲೆಕ್ಟರಾಗಿ ಕೆಲಸ ಮಾಡ್ತಿದ್ದೆ. ಆ ಒಂದು ಅವಧಿಯಲ್ಲಿ ಇದೇ ಸಂಪೂರ್ಣ ರಾಮಾಯಣ ನಾಟಕನ ಅಕ್ಟೋಬರ್ ತಿಂಗಳಲ್ಲಿ ಅಭಿನಯಿಸಿದ ಕಾರಣದ ಪ್ರಯುಕ್ತ, ಸಾಕ್ಷಾತ್ ಶ್ರೀರಾಮ ಆಂಜನೇಯನ ಆಶೀರ್ವಾದದ ಪ್ರಯುಕ್ತ ನನಗೆ ಒಂದು ಉನ್ನತ ದರ್ಜೆಗೆ ಮುಂಬಡ್ತಿ ದೊರೆಯಿತು. ಅಂದರೆ ನೆಲಾಳ್ ಗ್ರಾಮ ಪಂಚಾಯತಿಗೆ ಕಾರ್ಯದರ್ಶಿಯಾಗಿ ಅನುಮೋದನೆ ಆಯಿತು, ಪದೋನ್ನತಿ ಹೊಂದಿದೆ. ಅದು ಒಂದು ಚಿರಸ್ಮರಣೀಯ. ಏಕೆಂದರೆ ನನಗೆ ಅರ್ಥವಾಯಿತಿಷ್ಟೇ, ಆ ರಾಮನ ಸೇವೆ ಮಾಡಿದರೆ, ಆಂಜನೇಯ ಸೇವೆ ಮಾಡಿದರೆ ಖಂಡಿತ ಯಾವುದಕ್ಕೂ ಕಾರಣಕ್ಕೂ ಆ ಪರಮಾತ್ಮ ನಮ್ಮ ಕೈ ಬಿಡಲ್ಲ. ನಿರಂತರವಾಗಿ ಈ ಕಾರ್ಯನ ಮಾಡಬೇಕು ಅಂತೇಳಿ, ಅಟ್ಲೀಸ್ಟು ಜಾಸ್ತಿ ಮಾಡಿದ್ರು ವರ್ಷಕ್ಕೊಂದಾದರೂ ರಾಮ ಕಾರ್ಯನ ಮಾಡಬೇಕು ಅಂತೇಳಿ ಒಂದು ದೃಢ ಸಂಕಲ್ಪ ಮಾಡ್ಕೊಂಡು ಈ ನಮ್ಮ ಶ್ರೀ ವೀರಾಂಜನೇಯ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ, ಶಿರಾ ತಾಲೂಕು ರಂಗಭೂಮಿ ಕಲಾ ಗೆಳೆಯರ ಬಳಗದ ಸಂಘದ ವತಿಯಿಂದ ನಮ್ಮ ಯಲಿಯೂರು ಗ್ರಾಮ ಪಂಚಾಯತಿ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ನಗರ ವ್ಯಾಪ್ತಿಯ ಎಲ್ಲ ಕಲಾವಿದರನ್ನು ಒಗ್ಗೂಡಿಸಿ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರದಂದು ಬೆಳಿಗ್ಗೆ, ಅದರ ಸಂಜೆ ಅಲ್ಲ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ದುರ್ಗಮ್ಮ ದೇವಿ ಆವರಣದಲ್ಲಿ ಸಂಪೂರ್ಣ ರಾಮ ರಾಮಾಯಣ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ನುರಿತ ಕಲಾವಿದರು ಅಭಿನಯಿಸಲಿದ್ದೇವೆ. ಹಾಗಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಂಗೀತ ನಿರ್ದೇಶಕರಾಗಿ ಶ್ರೀಯುತ ಚಂದ್ರಕಾಂತ್ ಸರ್ ಅವರು, ಅಂದರೆ ಗಾನಕೋಗಿಲೆ ಎಂದು ಪ್ರಖ್ಯಾತಿ ಹೊಂದಿರುವಂತಹ ಚಂದ್ರಕಾಂತ್ ಸರ್ ಅವರು ನಿರ್ದೇಶನದಲ್ಲಿ ಹಾಗೂ ಪಕ್ಕ ತಾಳವಾದ್ಯಗಳಿಂದಲೂ ನುರಿತ ಹೆಣ್ಣು ಮಕ್ಕಳ ಪ್ರದರ್ಶನದಿಂದಲೂ ಎಲ್ಲ ರೀತಿಯ ಒಂದು ಸುವ್ಯವಸ್ಥೆಯಿಂದಾಗಿ ಸುಸಜ್ಜಿತವಾದ ಲತಾ ಡ್ರಾಮಾ ಸೀನ್ಸ್ ಎಲ್ಲ ಪ್ರಯುಕ್ತ ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಕೇಳ್ಕೊಂಡಿದ್ವಿ. ಆದ್ದರಿಂದ ಸಾರ್ವಜನಿಕರು, ಕಲಾ ಪೋಷಕರು, ಕಲಾಭಿಮಾನಿಗಳು, ಎಲ್ಲ ಗ್ರಾಮಸ್ಥರು, ಅಕ್ಕಪಕ್ಕದವರು, ಶ್ರೀಶಕ್ತಿ ಸಂಘದವರು ಪ್ರತಿಯೊಂದು ಕಲಾವಿದರು ಸಮೇತ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಪುಟ್ಟ ಕಲಾವಿದರನ್ನು ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಸವಿನಯವನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆತ್ಮೀಯ ಸ್ನೇಹಿತರೆ, ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಸಿರಾ ನಗರದ ದುರ್ಗಮ್ಮ ದೇವಸ್ಥಾನ ಹತ್ತಿರ ಸಂಪೂರ್ಣ ರಾಮಾಯಣ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸಲಿದ್ದಾರೆ. ಈ ನಾಟಕದಲ್ಲಿ ಎಲ್ಲರ ಪ್ರೋತ್ಸಾಹ ತುಂಬ ಹೆಚ್ಚಿನದ್ದು. ಇದು ಯಾವುದೇ ರಾಜಕೀಯದಾಗಲಿ, ಯಾವುದೇ ಪಕ್ಷದ್ದಾಗಲಿ, ಯಾವುದೇ ಚಿಹ್ನೆ ಮೇಲೆ ನಡೀತಿರೋದಲ್ಲ. ಎಲ್ಲ ಸ್ನೇಹಿತರಿಂದ ಒಗ್ಗೂಡಿ ಈ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನವರು, ಬಿ ಜೆ ಪಿಯವರು, ಜೆ ಡಿ ಎಸ್ನವರು, ಪ್ರತಿಯೊಂದು ಪಕ್ಷದವರು ನಮಗೆಲ್ಲ ಸಹಕಾರ ಕೊಟ್ಟು ಈ ನಾಟಕವನ್ನು ಅಭಿನಯಿಸಿ ಅಂತ ಹೇಳ್ಬಿಟ್ಟು ನಮಗೆಲ್ಲ ಪ್ರೋತ್ಸಾಹ ಕೊಟ್ಟಿರ್ತಾರೆ. ತಾವುಗಳು ಸ್ನೇಹಿತರು ಎಲ್ಲ ಬಂದು ಮಂಗಳವಾರ ಬೆಳಗ್ಗೆ ಒಂಬತ್ತರಿಂದ ಹತ್ತು ಗಂಟೆಗೆ ಸ್ಟಾ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ನೀವು ಬಂದು ಈ ನಾಟಕವನ್ನು ನೋಡಿ ನಮಗೆ ಆಶೀರ್ವಾದ ಮಾಡಬೇಕಾಗಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ತಿಪಟೂರು ಕೆರೆಕೋಡಿ ರಂಗಾಪುರ ಮಠದಲ್ಲಿ ಶ್ರೀ ಗುರು ಸಪ್ತಾಹ ಧಾರ್ಮಿಕ ಸಮಾರಂಭ ಹಾಗೂ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ತಿಪಟೂರು ತಾಲೂಕು ಕೆರೆಕೋಡಿ ರಂಗಾಪುರ ಮಠದಲ್ಲಿ ಶ್ರೀ ಗುರು ಸಪ್ತಾಹ ಧಾರ್ಮಿಕ ಸಮಾರಂಭ ಹಾಗೂ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶಾಸಕ ಷಡಕ್ಷರಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದು, ಕೆರೆಕೋಡಿ ರಂಗಾಪುರ ಮಠದ ಶ್ರೀ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮೀಜಿಗಳು ಮತ್ತು ಶ್ರೀ ಸಿದ್ದೇಶ್ವರ ಮಹಾಸಂಸ್ಥಾನ ಮಠದ ವಿಭವ ವಿದ್ಯಾಶಂಕರ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ವೇದಿಕೆ ಮೇಲೆ ಇರುವ ಎಲ್ಲಾ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು.
ಮುಖ್ಯ ಅತಿಥಿಗಳಾಗಿ ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್, ಶ್ರವಣಬೆಳಗೊಳ ಶಾಸಕ ಬಾಲಕೃಷ್ಣ, ಚಿಕ್ಕನಾಯಕನಹಳ್ಳಿ ಶಾಸಕ ಸುರೇಶ್ ಬಾಬು ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಿರ್ದೇಶಕರಾದ ಸತೀಶ್ ಸುವರ್ಣ ಭಾಗಿಯಾಗಿದ್ದರು.
ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಗುರಿ ಮತ್ತು ಗುರುವಿನ ಅವಶ್ಯಕತೆ ಬಹಳ ಇದೆ. ಶಾಸ್ತ್ರಗಳು ಕೂಡ ಗುರು ದೈವ ಅಂತ ಹೇಳಿದ್ದಾರೆ.
ಎಸ್ವಿಪಿ ವಿದ್ಯಾಸಂಸ್ಥೆ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕ ರೇಣುಕಯ್ಯ ಹಾಗೂ ಸಾಹಿತ್ಯ ಚಿಂತಕರು, ನಿವೃತ್ತ ಉಪನ್ಯಾಸಕರು ಆದ ಶ್ರೀ ಪಂಡಿತ್ ತಗಡೂರು ವೀರಭದ್ರಪ್ಪ ಶ್ರೀಮಠದ ಬಗ್ಗೆ ಉಪನ್ಯಾಸ ನೀಡಿದರು.
ಉದ್ದೇಶವನ್ನು ಇಟ್ಕೊಂಡು ಈ ಗುರು ಸಪ್ತಾಹ ಒಂದು ಕಾರ್ಯಕ್ರಮವನ್ನು ಆರಂಭಿಸ್ತಾರೆ. ನಮ್ಮ ಭಾರತ ದೇಶದ ಈ ಭವ್ಯ ಪರಂಪರೆಯೊಳಗೆ ಗುರುವಿಗೆ ಒಂದು ಮಹತ್ವಪೂರ್ಣವಾದಂತಹ ಆದ್ಯತೆಯನ್ನು ನೀಡಲಾಗಿದೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಗುರಿ ಮತ್ತು ಗುರುವಿನ ಅವಶ್ಯಕತೆ ಬಹಳ ಇದೆ. ಶಾಸ್ತ್ರಗಳು ಕೂಡ ಗುರು ದೈವ ಅಂತ ಹೇಳಿದ್ದಾರೆ. ಗುರುವಿಗಿಂತ ಅಧಿಕವಾದಂತಹ ವ್ಯಕ್ತಿ ಮತ್ತೊಬ್ಬ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಶರಣರು, ಬಸವ ಶರಣರು ಕೂಡ.
ಈ ಸಂದರ್ಭದಲ್ಲಿ ಶ್ರೀಮಠದ ಸಾವಿರಾರು ಭಕ್ತರು ಹಾಜರಿದ್ದು ಎಲ್ಲರೂ ದಾಸೋಹ ಸವಿದರು. ನಂತರ ಮಾತನಾಡಿದ ಶಾಸಕ ಷಡಕ್ಷರಿ ಅವರು, ಈ ಮಠದಲ್ಲಿ ಮುನ್ನೂರ ಅರವತ್ತೈದು ದಿನಗಳೂ ಸಹ ದಾಸೋಹ ನಡೆಯುತ್ತದೆ. ಸಮಾಜ ಸುಧಾರಣೆಯಾಗುವಲ್ಲಿ ಈ ಮಠದ ಮಹತ್ವ ಪಾತ್ರ ವಹಿಸಿದೆ ಎಂದರು.
ನೆಮ್ಮದಿ ಸಿಗದೇ ಇರತಕ್ಕಂಥ ಸನ್ನಿವೇಶ ಉಂಟಾಗಿರ್ತದೆ. ನಮಗೆ ಶಾಂತಿ ಬೇಕು, ನೆಮ್ಮದಿ ಬೇಕು. ಅದು ಬೇಕಾದ್ರೆ ಎಲ್ಲಿ ಹುಡ್ಕೊಂಡು ಹೋಗ್ಬೇಕು, ಏನ್ ಮಾಡ್ಬೇಕು ಅಂದ್ರೆ, ಇವತ್ತು ಅಖಂಡ ಭಜನೆಯನ್ನ ಏಳು ದಿವಸಗಳ ಕಾಲ ಹಗಲು ರಾತ್ರಿ ಸತತವಾಗಿ ಭಜನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಭಜನೆಯನ್ನು ಕೇಳ್ತಾ ಇರ್ತಕ್ಕಂಥದ್ದು, ಅದರ ರೂಪಾಂತರವಾಗಿ ನಾವೆಲ್ಲರೂ ಧ್ಯಾನವನ್ನು ಮಾಡ್ಕೊಳ್ತಕ್ಕಂಥದ್ದು. ಆ ಧ್ಯಾನ ಮಾಡೋದಕ್ಕೋಸ್ಕರನೇ ಈ ಒಂದು ಭಜನಾ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವುದು ಇರ್ತಕ್ಕಂಥದ್ದು ನಮ್ದು. ಇವತ್ತು ನೋಡಿ, ಯಾರೇ ಮನುಷ್ಯ ಎಲ್ಲೇ ಹೋಗಿ ಹೇಗೆ ಆಗಲಿ ಅವನಿಗೆ ನೆಮ್ಮದಿ ಇರ್ತಕ್ಕಂಥದ್ದಾಗಿಲ್ಲ. ನಮ್ಮ ಸಮಾಜದಲ್ಲಿ ವೈಜ್ಞಾನಿಕವಾಗಿ ಬಹಳ ನಾವು ಮುಂದುವರೆದಿದ್ದು, ನಮ್ಮ ಸಾಂಸ್ಕೃತಿಕವಾಗಿ ನಾವು ಬಹಳ ಎಲ್ಲೋ ಹಿಂದುಳಿದಿದ್ವಿ. ನೆಮ್ಮದಿ ಇಲ್ಲ, ನಮ್ಮ ತಂದೆ ತಾಯಿಗಳನ್ನು ಸಾಕ್ತಾ ಇಲ್ಲ, ನಾವು ಎಲ್ಲಿಂದ ಬಂದಿದ್ವಿ, ಎಲ್ಲಿ ಹೋಗ್ತೀವಿ ಅಂತಂದ್ರೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.